T twenty ವಿಶ್ವಕಪ್ ಹಾಗೂ ಜಿಂಬಾಬ್ವೆ ಸರಣಿಗೂ ಸೆಲೆಕ್ಟ್ ಆಗದಿದ್ದಕ್ಕೆ ಸಣ್ಣ ವಯಸ್ಸಲ್ಲೇ ಇಶಾನ್ ಕಿಶಾನ್ ಹೊಸ ನಿರ್ಧಾರ. ಇಶಾನ್ ಕಿಶಾನ್ ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಮಹೇಂದ್ರ ಸಿಂಗ್ ಧೋನಿರವರ ರಾಜ್ಯ ಆಗಿರುವಂತಹ ಜಾರ್ಖಂಡ್ನಿಂದ ಭಾರತೀಯ ಕ್ರಿಕೆಟ್ ತಂಡಕ್ಕೆ ಆಯ್ಕೆಯಾಗಿದ್ದ ಎರಡನೇ ಆಟಗಾರ ಆಗಿದ್ದರು. ಏಕದಿನ ಫಾರ್ಮೆಟ್ನಲ್ಲಿ ಅತ್ಯಂತ ವೇಗದ ದ್ವಿಶತಕವನ್ನು ಬಾರಿಸುವಂತಹ ಆಟಗಾರ ಇತ್ತೀಚಿನ ದಿನಗಳಲ್ಲಿ ಭಾರತೀಯ ಕ್ರಿಕೆಟ್ ತಂಡದ ತಮ್ಮ ವಿಕೆಟ್ ಕೀಪರ್ ಸ್ಥಾನದಿಂದ ಹೊರಬಿದ್ದಿದ್ದಾರೆ ಎಂದು ಹೇಳಬಹುದಾಗಿದೆ. ಹಾಗೂ ಇದಕ್ಕೂ ಕೂಡ ಅವರದ್ದೇ ತಪ್ಪು ಇದೆ ಅನ್ನೋದನ್ನು ನಾವಿಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗುತ್ತದೆ. ಏಕದಿನ ವಿಶ್ವಕಪ್ವರೆಗೂ ಕೂಡ ತಂಡದ ಪ್ರಮುಖ ಆಟಗಾರರಲ್ಲಿ ಒಬ್ಬರಾಗಿ ಕಾಣಿಸಿಕೊಳ್ಳುತ್ತಿದ್ದ ಕಿಶಾನ್ ತಮ್ಮದೇ ಆಗಿರುವಂತಹ ತಪ್ಪಿನಿಂದ ತಂಡದಿಂದ ಹೊರಗೆ ಬಿದ್ದಿದ್ದಾರೆ ಎಂದು ಹೇಳಬಹುದಾಗಿದ್ದು, ಈ ಪರಿಸ್ಥಿತಿಯನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಕಳೆದ ಬಾರಿ ರಣಜಿ ಆಡಬೇಕು ಎಂಬುದಾಗಿ ಇಶಾನ್ ಕಿಶಾನ್ ರವರಿಗೆ ಬಿಸಿಸಿಐ ಆದೇಶ ನೀಡಿತ್ತು. ಆದರೆ ಸುಳ್ಳು ನೆಪಗಳನ್ನು ಹೇಳಿ ತಪ್ಪಿಸಿಕೊಂಡ್ರು. ಅದಾದ ನಂತರ ಅವರನ್ನು ಬಿಸಿಸಿಐ ಕಾಂಟ್ರಾಕ್ಟ್ ಹೊಂದಿರುವಂತಹ ಕ್ರಿಕೆಟಿಗರ ಲಿಸ್ಟಿಂದ ತೆಗೆದುಹಾಕಲಾಗಿತ್ತು. ಈಗ ಕೊನೆಗೂ ಇಶಾನ್ ಕಿಶಾನ್ ಬಿಸಿಸಿಐ ಮುಂದೆ ತಲೆಬಾಗಿದ್ದಾರೆ ಎಂಬುದಾಗಿ ತಿಳಿದು ಬಂದಿದ್ದು, ಮತ್ತೆ ರಣಜಿ ಆಡೋದಕ್ಕೆ ಸಿದ್ಧವಾಗಿದ್ದಾರೆ ಎನ್ನುವಂತಹ ಮಾಹಿತಿ ಸಿಕ್ಕಿದೆ. ಈ ಸಂದರ್ಭದಲ್ಲಿ ಮಾನಸಿಕವಾಗಿ ನಾನು ಸ್ವಲ್ಪ ಮಟ್ಟಿಗೆ ಸುಸ್ತಾಗಿದ್ದೆ ಎನ್ನುವ ಕಾರಣಕ್ಕಾಗಿಯೇ ಬ್ರೇಕ್ ತೆಗೆದುಕೊಂಡಿದ್ದೆ. ಆದರೆ ಈಗ ಮತ್ತೆ ಜಾರ್ಖಂಡ್ ತಂಡದ ಪರವಾಗಿ ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ನಾನು ಚೆನ್ನಾಗಿ ಆಡಲು ಬಯಸುತ್ತೇನೆ ಎಂಬುದಾಗಿ ಇತ್ತೀಚೆಗಷ್ಟೇ ನೀಡಿರುವಂತಹ ಇಂಟರ್ವ್ಯೂನಲ್ಲಿ ಹೇಳಿಕೊಂಡಿದ್ದಾರೆ. ಸೌತ್ ಆಫ್ರಿಕಾ ಟೂರ್ನಲ್ಲಿ ತಮ್ಮ ಬದಲಾಗಿ ಜಿತೇಶ್ ಶರ್ಮಾ ಅವರಿಗೆ ಅವಕಾಶ ನೀಡಿರುವುದು ಕೂಡ ಆ ಸಂದರ್ಭದಲ್ಲಿ ಇಶಾನ್ ಕಿಶಾನ್ ರವರ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಹಾಗೂ ಇದೇ ಕಾರಣಕ್ಕಾಗಿ ತಮ್ಮ ಹೆಸರನ್ನು ಕೂಡ ಡ್ರಾ ಮಾಡಿಕೊಂಡಿದ್ದರು. ಅದಾದ ನಂತರ ವಿಶ್ವಕಪ್ನಲ್ಲಿ ಕೂಡ ಅವರಿಗೆ ಯಾವುದೇ ಅವಕಾಶ ಸಿಕ್ಕಿರಲಿಲ್ಲ ಮತ್ತು ಬಿಸಿಸಿಐ ಸೆಂಟ್ರಲ್ ಕಾಂಟ್ರಾಕ್ಟ್ನಿಂದ ಕೂಡ ಅವರ ಹೆಸರನ್ನು ತೆಗೆದುಹಾಕಲಾಗಿತ್ತು. ಈಗ ಕೊನೆಗೂ ಇಶಾನ್ ಕಿಶಾನ್ ಬುದ್ಧಿ ಕಲಿತಿರುವ ಹಾಗೆ ಕಂಡುಬರುತ್ತಿದ್ದು, ಮುಂದಿನ ದಿನಗಳಲ್ಲಿ ಭಾರತೀಯ ಕ್ರಿಕೆಟ್ ತಂಡದಲ್ಲಿ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿ ಕಾಣಿಸಿಕೊಳ್ಳುವಂತಹ ಅವಕಾಶವನ್ನು ಪಡೆದುಕೊಳ್ಳಬಹುದಾಗಿದೆ. ಅಥವಾ ಅದಕ್ಕಾಗಿ ಅವರು ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಸರಿಯಾದ ರೀತಿಯಲ್ಲಿ ಪ್ರದರ್ಶನ ತೋರ್ಪಡಿಸಿ ತಮ್ಮ ಸ್ಥಾನವನ್ನು ಪಕ್ಕ ಮಾಡಿಕೊಳ್ಳಬೇಕಾಗಿದೆ ಎಂದು ಹೇಳಬಹುದಾಗಿದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ.